ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಸಮಾಜದಲ್ಲಿರುವ ಅತ್ಯಂತ ಕಡು ಬಡವರು, ನಿರ್ಗತಿಕರಾಗಿರುವವರಿಗೆ ಧರ್ಮಸ್ಥಳ ಸಂಸ್ಥೆಯಿಂದ ವಾತ್ಸಲ್ಯ ಮನೆ ಯೋಜನೆಯಡಿ ಮನೆ ನಿರ್ಮಿಸಿಕೊಡಲಾಗುತ್ತಿದೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ಯೋಜನಾ ನಿರ್ದೇಶಕ ಸಂತೋಷ್ ಕುಮಾರ್ ರಾಯ್ ಹೇಳಿದರು.
ಫುಡ್ಡು ಕೊಡುವಂಥದ್ದಿದೆ.
ಹ್ಮ್ ಹ್ಮ್
ಸಾರಿ, ಪಾತ್ರೆ ಎಲ್ಲ ಈಗಾಗಲೇ ಕೊಟ್ಟಾಗಿದೆ.
ಹ್ಮ್
ಈಗ ಅವ್ರಿಗೆ ಮನೆ ಇರಲಿಲ್ಲ, ಅದು ಬೇರೆ ಕಡೆಯಲ್ಲಿ ಇರ್ತಾ ಇದ್ರು, ಅದಕ್ಕೆ ಮನೆ ಮಂಜೂರಾತಿ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಮೂವತ್ತು ಬೇಡಿಕೆಗಳಿದೆ. ಈ ತಾಲೂಕಲ್ಲಿ ಐದು ಬೇಡಿಕೆಗೆ ಮಂಜೂರಾತಿ ಈಗಾಗಲೇ ಬಂದಿದೆ. ಐದು ಜನರಿಗೆ ನಾವು ವಾತ್ಸಲ್ಯ ಮನೆ ಅಂತ ಹೇಳುವಂಥದ್ದನ್ನು ಆ, ನಾವೇ ಜನ ಮಾಡಿ ನಾವೇ ಮ- ಮನೆ ಕಟ್ಟಿ ಕೊಡ್ತೇವೆ. ಆ, ಮನೆ ಕಟ್ಟಿ ಕೊಡುವಂತ ಕೆಲಸ ಪೂಜ್ಯರ ಆ, ಆಶ್ರಯದ ಕಾರ್ಯಕ್ರಮ ಇದು ವಾತ್ಸಲ್ಯ ಅಂತ.
ಹ್ಮ್ ಸರಿ.
ಅದು- ಅದರಲ್ಲಿ ಒಂದೇ ಕೊನೆಯಲ್ಲಿ ಒಂದು ಬೆಡ್, ಮತ್ತೊಂದು ಇದು ಗ್ಯಾಸ್ ಇಡಕ್ಕೆ ಒಂದು ಕಟ್ಟೆ ಅಷ್ಟು ಬರುತ್ತೆ, ಒಂದು ಲಕ್ಷ.
ಹ್ಮ್ ಕಟ್ಟೆ. ಹ್ಮ್ ಹ್ಮ್ ಕಡು ಬಡವರು.
ಕಡು ಬಡವರಿಗೆ, ಯಾರಿಲ್ಲದವರು, ನೋಡ್ಕೊಳ್ಳಕ್ಕೆ ಇಲ್ಲದವರಿಗೆ ನಾವು ಇದನ್ನು ಕೊಡ್ತೇವೆ.
ಸರಿ.
ಅವರ ಸ್ವಂತ ಸ್ವಂತ.
ಇಲ್ಲ ಸರ್, ಅವ್ರ ಸ್ವಂತ ಜಾಗ.
ಅಂದ್ರೆ ಜಾಗ ಇಲ್ಲದಿದ್ರೆ ಪಂಚಾಯತ್ ಅವರು ಕೊಡಬೇಕು, ಆ, ಅಲ್ಲಿ ಇರಬೇಕು, ಮತ್ತೆ ಮತ್ತೊಬ್ಬರಿಗೆ ಹ್ಯಾಂಡ್ ಓವರ್ ಆಗತ್ತೆ, ಅದು.
ಇವ್ರು ಕಟ್ಟಿಸ್ಕೊಡ್ತಾರೆ.
ಹಾಗೆ ಹೋಗ್ತಾ ಇರೋದು. ಇದು ಇವರ ಜಾಗ ಆದ ಇವರಿಗೆ ಇರುತ್ತೆ.
ತಾಲೂಕಿನ ಹಡಲ್ಗೇರಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಕಚೇರಿಯಿಂದ ನಿರ್ಗತಿಕ ಮಹಿಳೆ ಯಲ್ಲವ್ವ ಚಲವಾದಿಯವರ ಮನೆ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಜನಕಲ್ಯಾಣ ಯೋಜನೆಗಳನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಅನುಷ್ಠಾನಗೊಳಿಸಿದ್ದು, ಆ ಯೋಜನೆಗಳು ಹಲವರ ಬಾಳಲ್ಲಿ ಬೆಳಕಾಗಿವೆ ಎಂದರು.
ಹ್ಮ್ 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 ಹ್ಮ್.
ತಾಲೂಕು ಯೋಜನಾಧಿಕಾರಿ ನಾಗೇಶ್ ಎನ್ಪಿ ಮಾತನಾಡಿ, ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ, ಕಾಶನ್ಕುಂಟಿ, ಘಾಳಪೂಜಿ, ನಾಲತ್ವಾಡ್ ಹಾಗೂ ನೇಬಗೇರಿಯಲ್ಲಿ ನಿರ್ಗತಿಕರಿಗೆ ಮನೆ ನಿರ್ಮಿಸಿಕೊಡಲಾಗುತ್ತಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಲಕ್ಷ್ಮೀಬಾಯಿ ಬಿರಾದರ್, ಮಾಜಿ ಸದಸ್ಯೆ ಗಂಗುಬಾಯಿ ಬಗ್ಲಿ, ಒಕ್ಕೂಟದ ಅಧ್ಯಕ್ಷೆ ರೇಣುಕಾ ಹರಿಂದ್ರಾಳ್, ಯೋಜನಾಧಿಕಾರಿ ನಾಗೇಶ್ ಎನ್ಪಿ, ಜನಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ವೀರೇಶ್ ಪಾಟೀಲ್, ಹುಲ್ಲೂರು ವಲಯದ ಮೇಲ್ವಿಚಾರಕ ಈರಣ್ಗೌಡ ಬಿಎಚ್, ಸೇವಾ ಪ್ರತಿನಿಧಿ ಭೀಮಾಬಾಯಿ ಇಂಡಿ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.